ಅಕ್ಟೋಬರ್ ನಾಲ್ಕರಂದು ಶಿರಸಿಯಲ್ಲಿ ಸಂಘಟಿಸಿದ ಮೇಲ್ಮನವಿ ಅಭಿಯಾನದ ಅರಣ್ಯವಾಸಿಗಳ ಮಹಾಸಂಗ್ರಾಮಕ್ಕೆ ಮಳೆ ಇರಲಿ ಚಳಿ ಇರಲಿ ರಾಜ್ಯಮಟ್ಟದ ಐತಿಹಾಸಿಕ ಕಾರ್ಯಕ್ರಮ ಸಂಘಟಿಸಲು ಅರಣ್ಯವಾಸಿಗಳು ನಿರ್ಧರಿಸಿದ್ದಾರೆಂದು ಅರಣ್ಯಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಇಂದು ಶಿರಸಿಯ ಕಾರ್ಯಾಲಯದಲ್ಲಿ ಮೇಲ್ಮನವಿ ಅಭಿಯಾನದ ಅಂಗವಾಗಿ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯಲ್ಲಿ ಜರುಗಿದ ನಿರ್ಣಯವನ್ನು ಪ್ರಕಟಿಸಿ ಮಾತನಾಡಿದರು. ಸರ್ಕಾರದ ನಿರ್ಧಾರದಿಂದ ಅರ್ಜಿ ಪುನರ್ ಪರಿಶೀಲಿಸದೆ ತಿರಸ್ಕರಿಸಿದ ವರದಿಯಿಂದ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಕ್ಲೇಮಿನ ಊರ್ಜಿತಕ್ಕಾಗಿ ಪ್ರತಿಯೊಬ್ಬ ಅರಣ್ಯವಾಸಿಯು ಆಕ್ಷೇಪಣಾ ಮೇಲ್ಮನವಿ ಪತ್ರ ಸಲ್ಲಿಸುವುದು ಅನಿವಾರ್ಯವೆಂದು ಅವರು ಹೇಳಿದರು. ಚರ್ಚೆಯಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರು, ಸಂಘಟನೆಯ ಮುಖಂಡರು ಹಾಗೂ ಅರಣ್ಯವಾಸಿಗಳು ಹಾಜರಿದ್ದರು.
ಸುಪ್ರೀಂ ಕೋರ್ಟ್ ನಿರ್ದೇಶನ ಪ್ರಕಾರ ಕೇಂದ್ರ ಸರ್ಕಾರದ ಮಾರ್ಗದರ್ಶನಕ್ಕೆ ವ್ಯತಿರಿಕ್ತವಾಗಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ತಿರಸ್ಕಾರವಾಗಿರುವ ವರದಿಯನ್ನು ಕೊಟ್ಟಿರುವುದನ್ನು ಹೋರಾಟಗಾರರ ವೇದಿಕೆಯು ಕಾನೂನಾತ್ಮಕವಾಗಿ ಹೋರಾಟಕ್ಕೆ ನಾಂದಿಯನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಅಕ್ಟೋಬರ್ ನಾಲ್ಕರಂದು ತಿರಸ್ಕಾರವಾದ ಅರಣ್ಯವಾಸಿಗಳು ಬೃಹತ್ ಸಂಖ್ಯೆಯಲ್ಲಿ ಐತಿಹಾಸಿಕ ಅರಣ್ಯವಾಸಿಗಳ ಸಂಗ್ರಾಮವನ್ನು ಸಿರ್ಸಿಯಲ್ಲಿ ಮೇಲ್ಮನವಿ ಅಭಿಯಾನವನ್ನು ಕೊಡುವ ಮೂಲಕ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿಕ್ಕೆ ತುಂಬ ವಿಶೇಷವಾದ ಕಾರ್ಯಕ್ರಮ ಹೇಳಿಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಪ್ಪತ್ತ್ಮೂರು ಸಾವಿರದ ಎರಡುನೂರ ಆರು ಅರ್ಜಿಗಳು ತಿರಸ್ಕಾರವಾಗಿದೆ. ಅದೇ ರೀತಿಯಾಗಿ ಇನ್ನಿತರ ತಾಲೂಕುಗಳಲ್ಲೂ ಅದೇ ರೀತಿ ಅರ್ಜಿಗಳು ತಿರಸ್ಕಾರವಾಗಿದೆ, ವರದಿಯಲ್ಲಿ ಉಲ್ಲೇಖವಾಗಿದೆ. ಕರ್ನಾಟಕದಲ್ಲಿ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೊಂಬತ್ತು ಅರ್ಜಿಗಳು ತಿರಸ್ಕಾರವಾಗಿದೆ. ಹಾಗಾಗಿ ಅರಣ್ಯವಾಸಿಗಳು ಜಾಗೃತವಾಗಿ ಕಾನೂನಾತ್ಮಕ ಮಾಹಿತಿ ಕೊಡುವ ಉದ್ದೇಶದಿಂದ ಅರಣ್ಯವಾಸಿಗಳಿಗೆ ಈ ಒಂದು ಅಭಿಯಾನವನ್ನು ನಾವು ಅಕ್ಟೋಬರ್ ನಾಲ್ಕರ ಸಿರ್ಸಿಯಲ್ಲಿ ಅರಣ್ಯವಾಸಿಗಳ ಮಹಾ ಸಂಗ್ರಾಮದ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಅಕ್ಟೋಬರ್ ನಾಲ್ಕರಂದು ಮಳೆ ಬರಲಿ, ಚಳಿ ಬರಲಿ, ಬಿಸಿಲಿರಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಈ ಅರಣ್ಯವಾಸಿಗಳು ಸಮಗ್ರವಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಬೇಕು, ಅರಣ್ಯವಾಸಿಗಳ ಮಹಾಸಂಗ್ರಾಮವನ್ನು ಯಶಸ್ವಿಯಾಗಿ ಸಂಘಟಿಸಬೇಕು ಅಂತ ಹೇಳಿ ಇವತ್ತಿನ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯಲ್ಲಿ ತೀರ್ಮಾನವಾಗಿದೆ. ಇವತ್ತು ಈ ಒಂದು ಮೇಲ್ಮನವಿ ಸಲ್ಲಿಸಲಿಕ್ಕೆ ಕಾರಣಗಳೇನಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಇರುವಂಥ ಈ ಅರ್ಜಿಗಳಿಗೆ ಈಗಾಗಲೇ ರಾಜ್ಯ ಸರ್ಕಾರ ಒಕ್ಕಲೆಬ್ಬಿಸುವ ಬಗ್ಗೆ ಒಂದು ಅಫಿಡವಿಟ್ ಅನ್ನು ಪ್ರಮಾಣ ಪತ್ರವನ್ನು ಸಲ್ಲಿಸಿದೆ. ಹಾಗಾಗಿ ನಾವು ಸಹಿತ ಹೋರಾಟಗಾರರ ವೇದಿಕೆಯಿಂದ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಅವಶ್ಯ ಪಾರ್ಟಿಗೆ ಸೇರಿರುವುದರಿಂದ ಈ ರೀತಿ ಕಾನೂನು ಬಾಹಿರವಾಗಿ, ಕಾನೂನು ವ್ಯತಿರಿಕ್ತವಾಗಿ, ಸುಪ್ರೀಂ ಕೋರ್ಟ್ ನಿರ್ದೇಶನ ವ್ಯತಿರಿಕ್ತವಾಗಿ, ಕೇಂದ್ರ ಸರ್ಕಾರದ ಮಾರ್ಗದರ್ಶನ ವ್ಯತಿರಿಕ್ತವಾಗಿ ಏನು ತಿರಸ್ಕಾರವಾಗಿದೆ ಅಂತ ಏನು ವರದಿ ಕಳಿಸಿದರೋ, ಆ ಕಾನೂನು ಬಾಹಿರವಾಗಿ ಕಳಿಸಿದ ವರದಿಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮೇಲೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟನ್ನು ಸಹಿತ ಆ ಅಕ್ಟೋಬರ್ ಹದಿನಾಲ್ಕರಲ್ಲಿ ನಡೆಯುವಂಥ ವಿಚಾರಣೆ ಸಲ್ಲಿಸಲಿಕ್ಕೆ ತೀರ್ಮಾನವಾಗಿದೆ. ಹಾಗಾಗಿ ನಾನು ಅರಣ್ಯವಾಸಿಗಳಿಗೆ ಕೇಳುವಂಥ ಮಾತುಗಳೇನಂತ ಹೇಳಿದ್ರೆ, ಅಕ್ಟೋಬರ್ ನಾಲ್ಕರಂದು ಶಿರ್ಸಿಯಲ್ಲಿ ಜರುಗುವಂಥ ಅರಣ್ಯವಾಸಿಗಳ ಮಹಾಸಂಗ್ರಾಮಕ್ಕೆ ಹೆಚ್ಚಿನ ಭಾಗವಹಿಸಿ ನಿಮ್ಮ ತಿರಸ್ಕರಿಸುವ ಅರ್ಜಿಗಳಿಗೆ ಮೇಲ್ಮನವಿ ಸಲ್ಲಿಸಬೇಕಂತ ಹೋರಾಟಗಾರರ ವೇದಿಕೆಯಿಂದ ತಿರ್ದಾ ತೀರ್ಮಾನವಾಗಿದೆ, ನಿರ್ಧಾರವಾಗಿದೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ.